ಇವಾಗ ನಾವು ಸುಮಾರು ಒಂದು ವರ್ಷದಿಂದ ನಮ್ಮ ಪಕ್ಷದ ವತಿಯಿಂದ ಆದಿನಾರಾಯಣ ಅವರ ಸ್ವಂತ ದುಡ್ಡಿಂದ ಒಂದು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಮತ್ತು ಉದ್ಯೋಗ ಮೇಳ ಒಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳು ನಾವು ಪಕ್ಷದ ವತಿಯಿಂದ ಮಾಡ್ಕೊಂಡು ಬಂದು ಈ ಕಾರ್ಯಕ್ರಮಕ್ಕೆ ಅನೇಕ ಮುಖಂಡರು, ಅನೇಕ ಕಾರ್ಯಕರ್ತರು ಸಹಕಾರ ಕೊಟ್ಟು ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳು ಹೇಳ್ತಾ, ಇದರ ಜೊತೆಗೆ ನಮ್ಮ ಆದಿನಾರಾಯಣ ಅವರು ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿದ್ದಾರೆ. ಆ ಟ್ರಸ್ಟ್ ವತಿಯಿಂದ ಒಂದು ನಮ್ಮ ತಾಲೂಕಿನ ಗರ್ಭ ಗರ್ಭಿಣಿಯರು ಯಾರು ಗರ್ಭ ಧರಿಸಿರ್ತಾರೋ ಸುಮಾರು ಎರಡು ಸಾವಿರದ ಮೇಲ್ಪಟ್ಟು ನಮ್ಮ ತಾಲೂಕಿನಲ್ಲಿ ನಮಗೆ ಅಂದಾಜು ಸಿಕ್ಕಿದೆ ಅದು ಸರ್ಕಾರದ ಪ್ರಕಾರ. ಆ ಎರಡು ಸಾವಿರ ಹೆಣ್ಮಕ್ಳಿಗೂ ಒಂದು ಸೀಮಂತ ಕಾರ್ಯಕ್ರಮ, ಅದ್ರ ಜೊತೆಗೆ ಡೆಲಿವರಿ ಕಾರ್ಯಕ್ರಮ, ಡೆಲಿವರಿಗೆ ಆಗುವಂಥ ಒಂದು ಖರ್ಚು ವೆಚ್ಚ ಇಲ್ಲ ಡೆಲಿವರಿಗೆ ಹಾಕುವಂಥ ಒಂದು ಕಿಟ್ಟನ್ನು ಕೊಡೋಕ್ಕೆ ಅವ್ರಿಗೆ ಸೀಮಂತ ಕಾರ್ಯಕ್ರಮ ಜೊತೆಗೆ ಅದು ಕೊಡೋಕ್ಕೆ ನಾವು ನಮ್ಮ ಆದಿನಾರಾಯಣ ಅವರು ನಿರ್ಧರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಮೊಟ್ಟ ಮೊದಲ ಮಾರ್ಗ ಮಾಡ್ತಾ ಮಾಡ್ತಾರೆ ಅಂತ ಕಾರ್ಯಕ್ರಮ ಮಾತೃ ದೇವೋಭವ ಅಂತ ಒಂದು ಹೆಸರಿನ ಮೇಲೆ ಸೀಮಂತ ಕಾರ್ಯಕ್ರಮ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಹೆಣ್ಮಕ್ಳು ಮುಳಬಾಗಿಲು ತಾಲೂಕಿನ ಎಲ್ಲ ತಾಲೂಕಿನ ಪ್ರತಿಯೊಂದು ಹಳ್ಳಿಯಿಂದ ಎಲ್ಲಿ ಎರಡು ಸಾವಿರ ಜನ ಕರ್ಕೊಂಡ್ ಬರೋಕ್ಕೆ ಪ್ರತಿಯೊಂದು ಹೆಣ್ಮಗು ಸಮೇತ ಅಲ್ಲ ಅವರ ಊರಿಂದ ಇಲ್ಲಿಗೆ ಇದೇ ಎಂ ಜಿ ಸಿಕ್ಸ್ ಅಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಯಾಕೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಅವ್ರಿಗೆ ಕಾರಿನ ವ್ಯವಸ್ಥೆಯಿಂದ ಹಿಡಿದು ಮತ್ತೆ ಅವ್ರು ಕರ್ಕೊಂಡೋಗಿ ಮನೆ ಬಿಡೋವರೆಗೂ ಅದರ ಎಲ್ಲಾ ಖರ್ಚು ವೆಚ್ಚಗಳನ್ನು ನಮ್ಮ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಇಂದ ಮಾಡೋಕ್ಕೆ ತೀರ್ಮಾನ ತಗೊಂಡಿದ್ದೀವಿ. ಅದರ ಜೊತೆಗೆ ನಮ್ಮ ಮಾತು ಆಚಾರ್ಯ ದೇವೋಭವ ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಆ ಈ ಕಾರ್ಯಕ್ರಮದ ವಿಶಿಷ್ಟತೆ ಏನು ಅಂದ್ರೆ, ತಾಲೂಕಿನ ಎಲ್ಲ ಶಿಕ್ಷಣ ವರ್ಗದ ಶಿಕ್ಷಣ ಶೈಕ್ಷಣಿಕ ಟೀಚರ್ ಶಿಕ್ಷಕರು, ನಮ್ಮ ಅರೆ ಸರ್ಕಾರಿ ಸರ್ಕಾರಿ ಶಿಕ್ಷಕರು, ಶಿಕ್ಷಕರ ಜೊತೆಗೆ ಅವರ ಫ್ಯಾಮಿಲಿ ಫ್ಯಾಮಿಲಿಯನ್ನು ಕರ್ಕೊಂಡು ಬಂದು ಅವ್ರಿಗೆ ಒಂದು ಸನ್ಮಾನ ಪ್ರೋತ್ಸಾಹ ಇದು ಕೊಟ್ಟು ಸ ಅವ್ರ ಸನ್ಮಾನ ಮಾಡಿ ಅವರ ಒಂದು ಅವ್ರು ಯಾಕೆಂದ್ರೆ ನಮಗೆ ಇವಾಗ ಸಮಾಜ ಮುಂದಿನ ದಿನಗಳಲ್ಲಿ ಸಮಾಜ ನಡೆಸುವ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಇರೋದೇ ಶಿಕ್ಷಕರು. ಅವ್ರನ್ನ ಗುರುತಿಸಿ ಅವರನ್ನ ಸಂಸ್ಕರಿಸುವಂತ ಮಾಡೋ ಕಾರ್ಯಕ್ರಮವನ್ನು ಒಂದು ಒಂದು ಫ್ಯಾಮಿಲಿ ಸಮೇತ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದನ್ನು ಗೌರವಯುತವಾಗಿ ಮಾಡ್ದು ಮಾಡೋಣ ಅಂತ ಅಂದ್ಕೊಂಡು ಅದ್ರ ಜೊತೆಗೆ ಎಲ್ಲ ನಮ್ಮ ಪಬ್ಲಿಕ್ ಸರ್ವಿಸ್ ಜನಸೇವೆ ಜನಸೇವೆ ದಿನ ಬೆಳಗಾದ್ರೆ ಪ್ರತಿಯೊಬ್ಬರ ನಮ್ಮ ಜನಸೇವೆ ಮಾಡ್ತಕ್ಕಂಥ ಒಂದು ವಾಟರ್ ಮ್ಯಾನ್ ಇಂದ ಹಿಡಿದು ಒಂದು ಆಶಾ worker, nurse nurse nursery village account ಇಂದ ಹಿಡಿದು ಪ್ರತಿಯೊಬ್ಬರು ಯಾರು ಜನಸೇವೆ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬ ಜನಸೇವಕರನ್ನು ಅವರನ್ನು ಸಮೇತ ಅವ್ರ ಫ್ಯಾಮಿಲಿ ಸಮೇತ ನಾವು ಅವ್ರನ್ನ ಗುರುತಿಸಿ ಅವ್ರನ್ನ ಒಂದು ನಾವು ಸಂಸ್ಕಾರ ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ಕೊಟ್ಟು ಅವ್ರದ್ದೇ ಆದಂಥ ಒಂದು ಮರ್ಯಾದೆ ಕೊಟ್ಟು ಅವ್ರಿಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಆ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಅದನ್ನು ಸಮೇತ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಇಂದ ಮಾಡ್ತೀವಿ. ಇದರ ಜೊತೆಗೆ ಇವಾಗ ಸರ್ಕಾರ ಇವಾಗ ನಮ್ಮ ಮುಳಬಾಗಲು ಪೊಲೀಸು, ಕೋಲಾರ ಜಿಲ್ಲಾ ಪೊಲೀಸು ಇಲ್ಲಿ ಎರಡನೇ ತಾರೀಕಿಂದ ಕಂಪಲ್ಸರಿ ಹೆಲ್ಮೆಟ್ ಇರಬೇಕು, ಹೆಲ್ಮೆಟ್ ಇಲ್ಲದೆ ಅನೇಕ ಆಕ್ಸಿಡೆಂಟ್ಗಳಾಗಿದೆ ಅಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅದು ಎಸ್ಪೆಷಲಿ ಮುಳಬಾಗಲು ತಾಲೂಕಲ್ಲಿ ನಮ್ಮ ಮೊನ್ನೆ ಯಾವ ಡಿ ಜಿ ಬಂದಾಗ ಎಲ್ಲ ಅವರು ವೆರಿಫಿಕೇಶನ್ ವೆರಿಫೈ ಮಾಡಿ ಎಲ್ಲ ಆಕ್ಸಿಡೆಂಟ್ಗಳು ಆಗಿರೋದು ಹೆಲ್ಮೆಟ್ ಇಲ್ದಿರ ಆಗಿರುವಂತ ಕೇಸ್ಗಳು ಜಾಸ್ತಿ ಇದೆ ಅಂತ ಹೇಳಿ ಅವರು ಎರಡನೇ ತಾರೀಕಿಂದ ಕಂಪಲ್ಸರಿ ಹೆಲ್ಮೆಟ್ ಪ್ರತಿಯೊಬ್ಬ ಗಾಡಿ ಚ ಓಡಿಸೋ ಓಡಿಸೋ ಚಾಲಕರು, ಹೆಂಗಸಿರ್ಬೋದು, ಗಂಡಸರಿರ್ಬೋದು. ಇವಾಗ ನಮ್ಮ ತಾಲೂಕಲ್ಲಿ ಸುಮಾರು ಟ್ವೆಂಟಿ ಟ್ವೆಂಟಿ ಪರ್ಸೆಂಟ್ ಹೆಂಗಸರು ಗಾಡಿಗಳು ಓಡಿಸ್ತಾರೆ. ಎಲ್ರಿಗೂ ಅವರು ಇದು ಮಾಡಲೇಬೇಕು ಅಂತ ಎರಡನೇ ತಾರೀಕಿಂದ ಕಂಪಲ್ಸರಿ ಮಾಡಿದ್ದಾರೆ. ಅದಕ್ಕೆ ಅವರು ಅವ್ರದೇ ಆದಂತ ನಾವು ಒಂದು ಸುಮಾರು ಒಂದು ಎಷ್ಟು ಮೆ- ಎಷ್ಟು ನಮ್ಗೆ ಡಿಮ್ಯಾಂಡ್ ಸಿಗುತ್ತೋ, ಎ- ಯಾರು ಎಷ್ಟು ಬೇಕು ಅಂತ ಟ್ರಯಲ್ ಆಗಿ ನಾವು ಸ್ವಲ್ಪ ಮಾಡಿ ನೇತಾಜಿ ಕ್ರೀಡಾಂಗಣದಲ್ಲಿ ನಾವು ಒಂದು ಹತ್ತು ಸಾವಿರದಿಂದ ಒಂದು ಹತ್ತು ಸಾವಿರ ಹೆಲ್ಮೆಟ್ ತರಿಸಿ ಒಂದು ಪ್ರೋಗ್ರಾಮ್, ದೊಡ್ಡ ಪ್ರೋಗ್ರಾಮ್ ಮಾಡೋಣ ಅಂದ್ಕೊಂಡಿದ್ದೀವಿ. ಆ ಪ್ರೋಗ್ರಾಮ್ಗೂ ಎಲ್ಲರೂ ಸಹಕರಿಸಬೇಕು. ಈ ಇದರ ಉದ್ದೇ- ಉದ್ದೇಶ ಏನಂದ್ರೆ, ಯಾರದೇ ಒಂದು ಜೀವ ಹೋದ್ರೆ ಅವ್ರ ಫ್ಯಾಮಿಲಿನೇ ಅನಾಥರ ಆಗತ್ತೆ. ಅದಕ್ಕೆ ಅವಕಾಶ ಕೊಡ್ತಾರೆ. ಆದಿನಾರಾಯಣ ಅವ್ರು ದೊಡ್ಡ ಮನಸ್ಸು ಮಾಡಿ ಈ ಒಂದು ಕಾರ್ಯಕ್ರಮ ಜೊತೆಗೆ ಅದನ್ನು ಒಂದು ಮಾಡಬೇಕು ಅಂತ ಎಲ್ಲರೂ ತೀರ್ಮಾನ ತಗೊಂಡು ಅವ್ರಿಗೆ ನಾವು ಅವ್ರ ಮೇಲೆ, ಆದಿನಾರಾಯಣ ಮೇಲೆ ನಾವು ಪ್ರೆಷರ್ ಹಾಕಿದ್ದೀವಿ. ಇಂಥ ಎಲ್ಲಾ ಕಾರ್ಯಕ್ರಮಗಳು ಮಾಡ್ತಾ ಇರೋದಕ್ಕೆ ನಮ್ಮ ಆದಿನಾರಾಯಣ ಮೊಟ್ಟ ಮೊದಲ ಧನ್ಯವಾದಗಳು ಹೇಳ್ತಾ, ಈ ಕಾರ್ಯ ಇಂಥ ಕಾರ್ಯಕ್ರಮಗಳಿಗೆ ಸಹಕರಿಸ್ತಾ ಇದ್ದಂಗೆ ಎಲ್ಲ ಮುಖಂಡರಿಗೂ, ಪ್ರತಿ ತಾಲೂಕಿನ ಎಲ್ಲ ನಾಗರಿಕರು ಧನ್ಯವಾದಗಳಕ್ಕೆ ಬಯಸ್ತೀನಿ.